ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಜೆ ಡಿ ಎಸ್ಗೆ ಶಾಕ್ ಮೇಲೆ ಶಾಕ್ ನೀಡ್ತಾ ಇದೆಯಾ ಕಾಂಗ್ರೆಸ್? ಎಸ್, ಏನು ಜೆ ಡಿ ಎಸ್ ಅವರು ಆಪರೇಷನ್ ಮಾಡಿದ್ರು, ಅದಕ್ಕೆ ರಿವರ್ಸ್ ಆಪರೇಷನ್ ಮಾಡಿ ಒಬ್ಬ ಅಹಿಂದ ನಾಯಕನನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ ಕಾಂಗ್ರೆಸ್. ಹಾಗಾದರೆ ಅವರು ಯಾರು, ಯಾವ ಅಹಿಂದ ನಾಯಕನನ್ನ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ? ಸೊ ಅವರು ಈಗ ಕಾಂಗ್ರೆಸ್ಗೆ ಬಂದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ ಅಭ್ಯರ್ಥಿಗೆ ನಿಜವಾಗ್ಲೂ ಅಲ್ಲಿ ಕಷ್ಟ ಆಗ್ತದ? ಎಲ್ಲವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದರೆ ತುಮಕೂರಲ್ಲಿ ತುಮಕೂರಲ್ಲಿ ಜೆ ಡಿ ಎಸ್ ನಾಯಕರು ಆಪರೇಷನ್ ಮಾಡುವ ಮೂಲಕ ಕಾಂಗ್ರೆಸ್ ಶಾಸಕರನ್ನ ಸಾರಿ ಕಾಂಗ್ರೆಸ್ ಮಾಜಿ ಶಾಸಕರನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡು ಚುನಾವಣಾ ಚಾಣಕ್ಯತನವನ್ನು ಮೆರೆತಿತ್ತು. ಆದರೆ ಅದಕ್ಕೆ ಪ್ರತಿಯಾಗಿ ಆ ಕೂಡಲೇ ಏನು ಮಾಡಿದರು ಅಂದರೆ, ಅಲ್ಲಿದ್ದಂಥ ಜೆ ಡಿ ಎಸ್ ಇಂದ ಬಂದಿದ್ದಂಥ ಕಾಂಗ್ರೆಸ್ಗೆ ಬಂದಿದ್ದಂಥ ನಾಯಕರುಗಳೇನಿದ್ರು, ಗುಬ್ಬಿ ಶ್ರೀನಿವಾಸ್ ಇರ್ಬೋದು, ಗೌರಿಶಂಕರ್ ಇರ್ಬೋದು, ಮತ್ತು ಬೇರೆ ಬೇರೆ ನಾಯಕರುಗಳಿರ್ಬೋದು, ಅವರೆಲ್ಲರೂ ಸೇರಿ ಒಂದು ಮೆಗಾ ಆಪರೇಷನ್ನ ಮಾಡಿದ್ದಾರೆ. ಏನಂತ, ಅಲ್ಲಿ ತುಮಕೂರಲ್ಲಿ ಒಂದು ತನ್ನದೇ ಆದಂಥ ಮತ ಬ್ಯಾಂಕನ್ನು ಹೊಂದಿರತಕ್ಕಂಥ ಒಬ್ಬ ಅಹಿಂದ ನಾಯಕನನ್ನೇ ನೇರವಾಗಿ ಕಾಂಗ್ರೆಸ್ ಕರ್ಕೊಳ್ತಕ್ಕಂಥ ಕೆಲಸ ಆಗಿದೆ. ಅವ್ರು ಯಾರಂತಂದರೆ ಗೋವಿಂದರಾಜು ಅಂತ. ಕಳೆದ ಬಾರಿ ಮತ್ತು ಆಚೆ ಬಾರಿ ಎರಡು ಬಾರಿ ಕೂಡ ಅವರು ಚುನಾವಣೆಗೆ ನಿಂತು ವಿಧಾನಸಭಾ ಚುನಾವಣೆಯಲ್ಲಿ ಎರಡನೇ ಸ್ಥಾನಕ್ಕೆ ಬಂದಿದ್ರು, ಎರಡನೇ ಸ್ಥಾನವನ್ನು ಪಡೆದಿದ್ರು. ಅವರನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ಮೂಲಕ ತನ್ನದೇ ಆದಂಥ ವೋಟ್ ಬ್ಯಾಂಕ್ ಹೊಂದಿರತಕ್ಕಂಥ ಗೋವಿಂದರಾಜು ಅವರು ಕಾಂಗ್ರೆಸ್ ಸೇರ್ಪಡೆ ಬಹುತೇಕ ಪಕ್ಕಾ ಅಂತ ಹೇಳಲಾಗ್ತದೆ. ಒಂದು ಮೂರು ದಿವಸದ ಹಿಂದೆ ಒಂದು ಸೀಕ್ರೆಟ್ ಮೀಟಿಂಗ್ ಆಗುತ್ತೆ. ಆ ಸೀಕ್ರೆಟ್ ಮೀಟಿಂಗಲ್ಲಿ ಅವರನ್ನು ಪಕ್ಷಕ್ಕೆ ಸೆಳೆಯುವಂಥ ಕೆಲಸವನ್ನು ರಾಜಣ್ಣನ ಮನೆಯಲ್ಲಿ ಮಾಡಲ ಮಾಡಲಾಗುತ್ತೆ. ಬಟ್ ಕೂಡಲೇ ಅವರು ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡಲ್ಲ. ಬದಲಾಗಿ ನನಗೆ ಒಂದು ಕಾಲಾವಕಾಶವನ್ನು ಕೊಡಿ, ನಾನು ಕಾರ್ಯಕರ್ತರ ಹತ್ರ ಮಾತಾಡಿ ನಂತರ ನನ್ನ ಅಭಿಪ್ರಾಯವನ್ನು ತಿಳಿಸ್ತೇನೆ, ಏಕೆಂತಂದರೆ ಕಾರ್ಯಕರ್ತರ ಅಭಿಪ್ರಾಯ ತುಂಬ ಮುಖ್ಯ ಆಗುತ್ತೆ ಅಂತ ಹೇಳ್ತಾರೆ. ಆಗ ರಾಜಣ್ಣ ನೋಡು, ಸುಮ್ಮನೆ ನೀನಲ್ಲಿದ್ದರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ಕಾರಣ ಏನಂದರೆ ಈಗಾಗಲೇ ಅವರು ಮೈತ್ರಿ ಆಗಿದ್ದಾರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಈ ಮೈತ್ರಿ ಕಂಟಿನ್ಯೂ ಆಗೋ ಚಾನ್ಸಸ್ ಇದೆ. ಒಂದು ವೇಳೆ ಕಂಟಿನ್ಯೂ ಆದರೆ ನಿನ್ನ ಅಸ್ತಿತ್ವ ಏನಾಗುತ್ತೆ? ಅಲ್ಲಿ ಜ್ಯೋತಿ ಗಣೇಶ್ ಅವರಿಗೆ ಟಿಕೆಟ್ ಕೊಡ್ತಾರೆ sitting M L A, so ನೀನೇನು ಮಾಡ್ತೀಯ ಆಗ? ಹಾಗಾಗಿ ನೀನು ಕಾಂಗ್ರೆಸ್ಸಿಗೆ ಬಂದರೆ ಒಂದು ಒಳ್ಳೆ ಅವಕಾಶ ಇದೆ ನೋಡಪ್ಪ ಅಂತ ಹೇಳಿ ಕಳಿಸಿರ್ತಾರೆ. ಬಟ್ ಆದರೂ ಕೂಡ ಅವರಿಗೆ ಅಷ್ಟು ಮನಸ್ಸಿರಲಿಲ್ಲ ಅನ್ನೋ ಸ್ಥಿತಿಯನ್ನು ಕಂಡು ಪುನಃ ಕಾಲ್ ಮಾಡಿ ಚುನಾವಣೆಯ ನಂತರ ಸ್ಥಾನಮಾನದ ಭರವಸೆಯನ್ನು ಕೊಟ್ಟು ಅವರಿಗೆ ಒಂದು ರೀತಿ ಖಂಡಿತವಾಗಲೂ ನಿನ್ಗೆ ಉತ್ತಮ ಸ್ಥಾನಮಾನವನ್ನು ಕೊಡ್ತೀವಿ, ಗೌರವದಿಂದ ನಡೆಸ್ಕೊತೇವೆ ಅಂತ ಎಲ್ಲ ಹೇಳಿದ ನಂತರ ಪಕ್ಷವನ್ನು ಸೇರಲಿಕ್ಕೆ ಒಪ್ಪಿದ್ದಾರೆ ಅಂತ ಹೇಳಲಾಗ್ತದೆ. ಸೊ ಇವತ್ತು ಅವರು ಅಧಿಕೃತವಾಗಿ ಕೆ ಪಿ ಸಿ ಸಿ ಕಚೇರಿಯಲ್ಲಿ ಪಕ್ಷವನ್ನು ಸೇರ್ಪಡೆಗೊಳ್ತಾರೆ ತನ್ನ ಕಾರ್ಯಕರ್ತರ ಜೊತೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಒಂದು ವೇಳೆ ಜ್ಯೋತಿ ಗಣೇಶ್ ಅವರು ಸರಿ ಗೋವಿಂದರಾಜ್ ಅವರು ಪಕ್ಷವನ್ನು ಸೇರೋದ್ರಿಂದ ನಿಜವಾಗ್ಲೂ ಒಂದು ದೊಡ್ಡ ಎಫೆಕ್ಟ್ ಆಗುತ್ತೆ ಅಲ್ಲಿ. ಕಾರಣ ಏನಂದರೆ, ಒಂದು ವೇಳೆ ಅವರಲ್ಲಿ ಪಕ್ಷಕ್ಕೆ ಅತಿ ಹೆಚ್ಚು ಒಂದು ಪಕ್ಷವನ್ನು ಗೆಲ್ಲಿಸುವಷ್ಟು ಶಕ್ತಿಯಿಂದ ಇದ್ರೂ ಕೂಡ ಒಂದಷ್ಟು ಒಂದು ಮೂವತ್ತು ನಲವತ್ತು ಸಾವಿರ ಮತಗಳನ್ನು ಆಚೆ ಈಚೆ ಮಾಡ್ತಕ್ಕಂಥ ತಾಕತ್ತು ಗೋವಿಂದರಾಜು ಅವರಿಗಿದೆ. ಜೊತೆಗೆ ಈಗಾಗಲೇ ಸೋಮಣ್ಣ ಅವರಿಗೆ ಒಂದೊಂದು ಮತ ಕೂಡ ಇಂಪಾರ್ಟೆಂಟ್. ಕಾರಣ ಏನಂತಂದ್ರೆ ಅಲ್ಲಿ ಸೋಮಣ್ಣ ಅವರು ಈ ಬಾರಿಯಲ್ಲಿ ಸೋಲನ್ನು ಅನುಭವಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅಂಥ ಸಂದರ್ಭದಲ್ಲಿ ಈಗಾಗಲೇ ಕಾಂಗ್ರೆಸ್ ಗೆದ್ದಾಗಿದೆ, ಅಲ್ಲಿ ನಮ್ಮ ವಾತಾವರಣ ನಿರ್ಮಾಣ ಇದೆ ತುಮಕೂರಲ್ಲಿ. ಅಂಥ ಸಂದರ್ಭದಲ್ಲಿ ಗೋವಿಂದರಾಜು ಅಂತ ಒಬ್ಬ ಅಹಿಂದ ನಾಯಕ ಪಕ್ಷವನ್ನು ಬಿಡೋದ್ರಿಂದ ಆ ಒಂದು ಮೈತ್ರಿ ಅಭ್ಯರ್ಥಿಗೆ ಏನೆಲ್ಲ ಎಫೆಕ್ಟ್ ಆಗುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.